ಈ ಪೊಲಿಟಿಕಲ್ ರಿಫಾರ್ಮ್ಸ್ ಅಂತ ಬಂದಾಗ ನನಗೆ ಎಷ್ಟು ಸಂಬಳ ಬರುತ್ತೆ ನಿಮಗೀಗ ಕೋವಿಡ್ಗಿಂತ ಮುಂಚೆ ಎಂ ಪಿಗಳಿಗೆ ಒಂದು ಒಂದು ಲಕ್ಷದ ಎಪ್ಪತ್ತು ಸಾವಿರ ಏನೋ ಚೇಂಜ್ ಇತ್ತು ಒಂದು ಲಕ್ಷದ ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಏನೋ ಇತ್ತು ಈಗ ಕೋವಿಡ್ನ ಟೈಮ್ನಲ್ಲಿ ಮೋದಿಜಿ ಎಲ್ಲ ಎಂ ಪಿಗಳ ಸ್ಯಾಲ್ರಿನ ತರ್ಟಿ ಪರ್ಸೆಂಟ್ ಏನೋ ಕಡಿಮೆ ಮಾಡಿದ್ರು ಈಗ ಒಂದು ಲಕ್ಷ ರೂಪಾಯಿ ನಮ್ಮ ಅಂತ ವಾಪಸ್ ಇಲ್ಲ ಅದನ್ನು ಜಾಸ್ತಿ ಮಾಡಲೇ ಇಲ್ಲ ಪ್ರಧಾನಮಂತ್ರಿಗಳು ಈಗ ಒಂದು ಲಕ್ಷ ಲಕ್ಷ ರೂಪಾಯಿ ಎಲ್ಲ ಎಂ ಪಿಗಳಿಗೆ ಡ್ರಾಯಿಂಗ್ಸ್ ಒನ್ ಲ್ಯಾಕ್ ರುಪೀಸ್ ಸಂಬಳ ನಿಜವಾಗ್ಲೂ ಸಾಕಾಗೋದಿಲ್ಲ ಅಜಿತ್ ಯಾಕೆ ಏನೇನು ಮೇಜರ್ ಖರ್ಚೇನು ನಿಮಗೆ ನಮ್ಮ ಆಫೀಸಿಗೆ ಬರೋವಂಥ ಜನ ಯಾರು ಬರ್ತಾರೆ ಅವರಿಗೆ ಕಾಫಿ ತಿಂಡಿ ಬಿಸ್ಕೆಟ್ ಕೊಡಬೇಕು ಅಂತ ನಾವು ಖರ್ಚು ಮಾಡಿದ್ರೇನೆ ಅದೇ ತಿಂಗಳಿಗೆ ಒಂದು ಲಕ್ಷ ರೂಪಾಯಿಗಿಂತ ಜಾಸ್ತಿ ಖರ್ಚಾಗೋಗತ್ತೆ ಬಟ್ ಇದನ್ನ ನಾವೊಂದು ಸೀರಿಯಸ್ ಚರ್ಚೆ ಮಾಡಬೇಕಿದೆ ಈ ಇಶ್ಯೂ ಬಗ್ಗೆ ನಮಗೆ ರಾಜ್ಯರ್ಕಾರದಿಂದ ಸ್ಟಾಫ್ಗೆ ಒಂದಿಷ್ಟು ಸ್ಯಾಲ್ರಿ ಕೊಡ್ತಾರೆ ಇಪ್ಪತ್ತೆರಡು ಸಾವಿರ ರೂಪಾಯೋ ಇಪ್ಪತ್ತೈದು ಸಾವಿರ ರೂಪಾಯಿ ಈ ರೀತಿ ಸ್ಯಾಲ್ರಿ ಕೊಡ್ತಾರೆ ನಿಮಗೆ ಒಬ್ಬ ಒಳ್ಳೆ ಗ್ರ್ಯಾಜುಯೇಟು ಕಾಲೇಜಿಂದ ಪಾಸ್ಔಟ್ ಆಗಿರೋ ನಿಮ್ಗೆ ಒಬ್ರು ಪಿ ಎಸ್ ಆಗೋ ಮತ್ತೊಬ್ಬರಾಗೋ ನಿಮಗೆ ಎಲ್ಲ ಕೆಲಸಗಳಿಗೆ ಅಸಿಸ್ಟ್ ಮಾಡೋದಕ್ಕೆ ಅಪಾಯಿಂಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಅದಕ್ಕೆನೇನೆ ನಿಮಗೆ ಯಾರು ಆ ಸಂಬಳಕ್ಕೆ ನಿಮ್ಮ ಹತ್ರ ಯಾರು ಯಾರು ಬರಲ್ಲ ಇದು ಆ್ಯಕ್ಚುಲಿ ಇರುವಂಥ ಸಮಸ್ಯೆ ಇದು ಇದು ಬಿ ಜೆ ಪಿ ಕಾಂಗ್ರೆಸ್ ಅಂತ ನಾನು ಹೇಳ್ತಾ ಇಲ್ಲ ಇದರಲ್ಲೊಂದು ವ್ಯವಸ್ಥೆ ಪರಿವರ್ತನೆ ಆಗಬೇಕಾಗಿದೆ ಇನ್ಫ್ಯಾಕ್ಟು ಕರ್ನಾಟಕದ ಎಂ ಪಿಗಳಿಗೆ ಒಂದು ಅಡ್ವಾಂಟೇಜ್ ಇದೆ ಅದಕ್ಕೆ ನಾವು ಕ್ರೆಡಿಟ್ ಎಸ್ ಎಂ ಕೃಷ್ಣ ಅವರಿಗೆ ಕೊಡಬೇಕು ವೀರಪ್ ಮೈಲಿ ಕಾಲದಲ್ಲೂ ಕೂಡ ಅದಕ್ಕೆ ಹೆಲ್ಪ್ ಆಗಿತ್ತು ಅಂತ ನಾನು ಕೇಳ್ಪಟ್ಟೆ ಕರ್ನಾಟಕದಲ್ಲಿ ಮಾತ್ರ ಆ್ಯಕ್ಚುಲಿ ಎಮ್ ಪಿಗಳಿಗೆ ಕಾರು ಮತ್ತು ಆಫೀಸಿಗೆ ಒಂದು ಆಫೀಸ್ ಅಲೋಯನ್ಸ್ ಕರ್ನಾಟಕದಲ್ಲಿ ಸಿಗುತ್ತೆ ಓಕೆ ಬೇರೆ ಕಡೆ ಬೇರೆ ಎಂ ಪಿಗಳಿಗೆ ಬೇರೆ ರಾಜ್ಯದಲ್ಲಿ ಓಡಾಡೋದಕ್ಕೆ ಕಾರ್ ವೆಹಿಕಲ್ಲು ಕಾರು ವೆಹಿಕಲ್ಲು ಮತ್ತು ಅದಕ್ಕೊಂದು ಆಫೀಸ್ ಸ್ಟಾಫು ರಾಜ್ಯ ಸರ್ಕಾರದಿಂದ ಸಿಗಲ್ಲ ಕೇಂದ್ರ ಸರ್ಕಾರದಿಂದ ಪಾರ್ಲಿಮೆಂಟಿಂದ ಕೊಡೋವಂಥ ಬರೀ ಎರಡ್ರ ಇಬ್ಬರು ಜನಕ್ಕೇನು ಇದಿದೆ ಮತ್ತು ಟ್ರೈನಿಗೆ ಓಡಾಡುವಂಥ ಫ್ಲೈಟಿಗೆ ಓಡಾಡುವಂಥ ಅಲೋಯನ್ಸ್ ಏನಿದೆ ಇದು ಮಾತ್ರ ಕೊಡ್ತಾರೆ ಹೊರತು ರಾಜ್ಯದಲ್ಲಿ ಓಡಾಡೋದಕ್ಕೆ ಇದಿಲ್ಲ ಇನ್ಫ್ಯಾಕ್ಟ್ ಕರ್ನಾಟಕದಲ್ಲಿ ಈ ಕ್ರೆಡಿಟ್ ನಾನು ಆವಾಗ ಕಾಂಗ್ರೆಸ್ನಲ್ಲಿದ್ದಂಥ ವೀರಪ್ ಮೊಯ್ಲಿಯವರು ಮತ್ತು ಎಸ್ ಎಂ ಕೃಷ್ಣ ಸಾಹೇಬ್ರಿಗೇನೆ ಕೊಡ್ತೀನಿ ಅವರೇ ಇದನ್ನು ಕರ್ನಾಟಕದಲ್ಲಿ ಎಂ ಪಿಗಳಿಗೆ ಕರ್ನಾಟಕದಲ್ಲಿ ಅವ್ರ ಕ್ಷೇತ್ರದಲ್ಲಿ ಓಡಾಡೋದಕ್ಕೆ ವೆಹಿಕಲ್ ವ್ಯವಸ್ಥೆ ಆಫೀಸ್ ಸೆಟ್ ಅಪ್ ಮಾಡಿಕೊಂಡು ಆಫೀಸ್ನ ರನ್ ಮಾಡೋದಿ ಒಂದು ಬೇಸಿಕ್ ಒಂದು ವ್ಯವಸ್ಥೆ ಮಾಡಿಕೊಟ್ರು ಅಟ್ಲೀಸ್ಟ್ ಅದಕ್ಕೆ ಒಂದು ಸ್ವಲ್ಪ ಇದೆ ಬಟ್ ಆಗಲ್ಲ ನಿಜವಾಗ್ಲೂ ಇಪ್ಪತ್ನಾಲ್ಕು ಲಕ್ಷ ಜನ ನಮ್ಮ ಕ್ಷೇತ್ರದ ಮತದಾರರು ನಮ್ಮ ಆಫೀಸಿಗೆ ಪ್ರತಿ ದಿನ ಆವರೇಜು ಇನ್ನೂರಿಂದ ಇನ್ನೂರೈವತ್ತು ಜನ ಬರ್ತಾರೆ ನಾವೊಂದು ತಿಂಗಳಿಗೆ ಒಂದು ಸಾವಿರ ಸಾವಿರದ ಇನ್ನೂರು ಲೆಟ್ರ್ಗಳು ಅದು ಇದಕ್ಕೆ ಕೊಟ್ಟಿರ್ತೀವಿ ನಿಮಗೆ ಎಷ್ಟೋ ಸತಿ ಆ ಲೆಟರ್ ಹೆಡ್ ಕಾಸ್ಟೇ ಬಂದಿರಲ್ಲ ಅದನ್ನೂ ನೀವು ಪ್ರಿಂಟ್ ಹಾಕ್ಸ್ಕೋಬೇಕು ಹಾಂ ಅದಕ್ಕೆ ಸ್ಟೇಷನರಿ ಕಾಸ್ಟು ಎಲ್ಲ ಕೊಡ್ತಾರೆ ಬಟ್ ಅದೆಲ್ಲವೂ ಕೂಡ ನಿಮಗೆ ಅಂದರೆ ನಿಮ್ಗೆ ಎಷ್ಟವ್ರು ಕೊಡ್ತಾರೆ ವರ್ಸಸ್ ನಿಮ್ಗೆ ಎಷ್ಟು ಬೇಕಾಗಿರತ್ತೆ ಅನ್ನೋದು ನೀವು ಕಂಪೇರ್ ಮಾಡಿದ್ರೆ ಅದು ಇದೇ ಆಗಲ್ಲ ಸೊ ಇದು ಈ ಇಂಥ ಸಿಸ್ಟಮಿಕ್ ರಿಫಾರ್ಮ್ಸ್ ನಿಜವಾಗ್ಲೂ ಬರಬೇಕಾಗಿದೆ ಇನ್ನೊಂದು ಏರಿಯಾ ಯಾವ್ದು ಗೊತ್ತಾ ಸಿಸ್ಟಮಿಕ್ ರಿಫಾರ್ಮ್ಸ್ ಇದೇ ರೀತಿ ಬರಬೇಕಾಗಿರುವಂಥದ್ದು ನಮ್ಮ ಪೊಲೀಸ್ ಸ್ಟೇಷನ್ಗಳ ಖರ್ಚುಗಳಲ್ಲಿ ಸತಿ ನಮ್ಮ ಪೊಲೀಸ್ ಸ್ಟೇಷನ್ಗಳ ನಮ್ಮ ಇನ್ಸ್ಪೆಕ್ಟ್ರು ಸಬ್ಇನ್ಸ್ಪೆಕ್ಟ್ರು ಅಲ್ಲಿರುವಂಥ ಹೆಡ್ ಕಾನ್ಸ್ಟೇಬಲ್ ರೈಟರ್ನ ಕರೆದು ಕೇಳಿ ಎಷ್ಟು ಖರ್ಚಿರುತ್ತೆ ಒಂದು ಪೊಲೀಸ್ ಸ್ಟೇಷನ್ ನಡೆಸಕ್ಕೆ ಅವ್ರಿಗೆ ಎಷ್ಟು ಸರ್ಕಾರದಿಂದ ದುಡ್ಡು ಬರ್ತಾ ಇದೆ ಅಂತ ಇದನ್ನ ಮಾಡದಲ್ಲೇ ಇರೋದ್ರಿಂದ ಏನಾಗುತ್ತೆ ಅಂತಂದ್ರೆ ಆ ಪೊಲೀಸ್ ಅವ್ರಿಗೆ ಇನ್ಯಾರ ಹತ್ರನೋ ದುಡ್ಡು ಕೇಳ್ತಾರೆ ಪ್ರಿಂಟಿಂಗ್ ಕಾಸು ಹಾಕ್ಸ್ಕೊಡು ಇನ್ನೊಂದು ಯಾವ್ದೋ ಮಾಡುವಂತಾರೆ ಇಂಥದ್ರ ಕಡೆಗೆ ವಿ ರಿಯಲಿ ನೀಡ್ ಟು ಮೇಕ್ ಸಮ್ ರಿಫಾರ್ಮ್ಸ್ ಇದು ಮತ್ತೆ ಭೇಟಿಯಾಗೋಣ ನಮಸ್ಕಾರ